ನಾವು ಹಾಕ್ತಾ ಇದ್ದೀವಿ. ಈ ಕ್ವಶನ್ ಪೇಪರನ್ನು ಆಲ್ರೆಡಿ ನಾನು ಹಾಕಿದ್ದೆ, ಬಟ್ ಇವಾಗ ಏನು ಮಾಡಿದ್ದೀನಿ ಅಂತಂದರೆ ಸೊ ಕಂಪ್ಲೀಟ್ ಆಗಿರ್ತಕ್ಕಂಥ ಕೀ ಉತ್ತರಗಳನ್ನೇ ತಂದಿದ್ದೀನಿ. ಯಾಕಂದರೆ ನಾನು ಹೇಳಿದ್ದೆ ಸೊ ಉತ್ತರಗಳನ್ನ ಸಿದ್ಧಪಡಿಸಿ ನಿಮಗೆ ಕೊಡ್ತೀವಿ ಅಂತ. ಸೊ ಹೀಗಾಗಿ ಕ್ವಶನ್ ಪೇಪರನ್ನು ಚೆನ್ನಾಗಿ ನೋಡ್ಕೊಡ್ರಿ, ಯಾಕೋ ಡೌಟ್ ಅದ ಈ ಕ್ವಶನ್ ಪೇಪರ್ ಬಹಳ ಕಡೆ ಬರ್ಬೋದು ಅಂತಕ್ಕಂಥದ್ದು. ಅಷ್ಟೇ ಅಲ್ಲದೆ ಕ್ವಶನ್ಸ್ ಇಂಪಾರ್ಟೆಂಟ್ ಅದಾವ, ಅಷ್ಟಾದರೂ ನಿಮಗೆ ಯೂಸ್ ಆಗ್ತದ. ಮತ್ತೆ ನನಗೆ ಚೆನ್ನಾಗಿರೋ ಕ್ವಶನ್ ಪೇಪರ್ ಸಿಕ್ಕಿದ್ರೆ ಕೀ ಆನ್ಸರೊಂದಿಗೆ ಪೋಸ್ಟ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಲ್ಲ ವಿಷಯಗಳಲ್ಲಿ ವಿಡಿಯೋಗಳಿದಾವೆ. ಸೊ ನೀವೇನು ಮಾಡಬೇಕು, ಒಂದು ಪ್ಲೇಲಿಸ್ಟ್ ಲಿಂಕ್ ಅದ, F A S A exam question paper ಎರಡು ಸಾವಿರದ ಇಪ್ಪತ್ತೈದು ಅಂತಿದೆ. ಸೊ ಇಲ್ಲಿ ನೀವು ಹೋಗಿದ್ರೆ ಏಟ್ನ ಕ್ವಶನ್ ಪೇಪರನ್ನು ಹುಡುಕಿ ನಿಮಗೆ ಸಿಗ್ತಾವೆ. ಇದು ವಾರ್ಷಿಕ ಪಠ್ಯಕ್ರಮ ಇದೆ, ಆ್ಯನ್ಯುವಲ್ ಸಿಲೆಬಸ್ ಮೇಲೆ ಇರ್ತಕ್ಕಂಥ ಸಿಲ ಕ್ವಶನ್ ಪೇಪರ್ ಅದ. ಸೊ ಜೊತೆಗೆ ಐವತ್ತು ಅಂಕಗಳ ಪರೀಕ್ಷೆ. ಸೊ ಮುಖ್ಯ ಪ್ರಶ್ನೆ ಒಂದು, ಈ ಕೆಳಗೆ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಹಳ್ಳ ಒಂದು ಪದ ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಅದು ಆಗಮ ಸಂಧಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಎರಡು, ಹಗಲುಗನಸು ಪದ ಈ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ರು ಆಪ್ಷನ್ ಎ ತತ್ಪುರುಷ ಸಮಾಸ ಅನ್ನೋದು ಸರಿಯಾದ ಉತ್ತರ. ಪ್ರಶ್ನೆ ಮೂರು, ಕಾವೇರಿ ನದಿ ಇದು ನಾಮಪದಕ್ಕೆ ಈ ಉದಾಹರಣೆಯಾಗಿದೆ ಅಂತ ಕೇಳಿದರೆ ಸೊ ನದಿಗಳೆಲ್ಲವುಗಳು ಕೂಡ ರೂಢನಾಮಕ್ಕೆ ಬರ್ತವೆ, ಬರೀ ಕಾವೇರಿ ಇದ್ರೆ ಅಂಕಿತ ನಾಮ ಆಗ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ಸಂಬೋಧನೆಯ ಮುಂದೆ ಅಥವಾ ಕರ್ತೃ ಕರ್ಮ ಕ್ರಿಯಾಪದಗಳಿಗೆ ಬೇರೆ ಬೇರೆ ವಿಶೇಷಣಗಳು ಬರುವಾಗ ಕೊನೆಯ ವಿಶೇಷಣ ಬಿಟ್ಟು ಉಳಿದವುಗಳ ಮುಂದೆ ಬಳಸೋ ಲೇಖನ ಚಿಹ್ನೆ ಅಂತ ಕೇಳಿದ್ರು ಆಪ್ಷನ್ ಎ ಅಲ್ಪ ವಿರಾಮ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಸೊ ಆಲ್ರೆಡಿ ನಾವು ಕೊಟ್ಟಿದ್ದೀವಿ ಆಗಮ ಸಂಧಿ, ತತ್ಪುರುಷ, ರೂಢನಾಮ ಮತ್ತೆ ಅಲ್ಪ ವಿರಾಮ. ಇನ್ನು ಸಂಬಂಧೀಕರಣಕ್ಕೆ ಹೋಗೋಣ. ಐದನೇ ಪ್ರಶ್ನೆ, ಕಾವ್ಯ ಇದ್ರದ್ದು ಕಬ್ಬ ಆದ್ರೆ ಆಶ್ಚರ್ಯದ್ದು ಡ್ಯಾಶ್ ಅಂತ ಕೇಳಿದ್ರು. ಸೊ ಆಶ್ಚರ್ಯದ ಏನಾಗ್ತದಪ್ಪ ಅಂದ್ರೆ ಅಚ್ಚರಿ ಅನ್ನೋದು ಸರಿಯಾದ ಉತ್ತರ ಬರ್ತದೆ. ಪ್ರಶ್ನೆ ಆರು, ಕ ಗ ಯು ಅಲ್ಪ ಪ್ರಾಣಾಕ್ಷರಗಳಾದ್ರೆ ಛ ಛ ಅಂತ ಕೇಳಿದರೆ ಸೊ ಆಬ್ವಿಯಸ್ಲಿ ಅವು ಏನಾಗ್ತವಪ್ಪ ಅಂದ್ರೆ ಮಹಾಪ್ರಾಣಾಕ್ಷರಗಳು ಅಂತಕ್ಕಂಥದ್ದು ಬರ್ತದೆ. ಇನ್ನು ಮುಂದಿನ ಪ್ರಶ್ನೆ ಎಸ್, ಒಂದೊಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರ್ಲಿಕ್ಕೆ ಇರ್ತಕ್ಕಂಥ ಪ್ರಶ್ನೆಗಳು. ಸೊ ಟೋಟಲಿ ಇಲ್ಲಿ ಪ್ರಶ್ನೆ ಇತ್ತು, ದೊರೆಯ ಚಿಕ್ಕಮಗಳು ಹೆಂಡತಿಯವರೊಂದಿಗೆ ಎಲ್ಲಿಗೆ ಹೋದಳು ಅಂತ ಕೇಳಿದರೆ ಸೊ ದೊರೆಯ ಚಿಕ್ಕಮಗಳು ಹೆಂಡತಿಯವರೊಂದಿಗೆ ಸುರಹೊನ್ನೆ ತೋಟಕ್ಕೆ ಹೋದಳು ಅಂತಕ್ಕಂಥದ್ದು ಉತ್ತರ ಇಲ್ಲಿ ಬರ್ತದೆ. ಇನ್ನು ಮುಂದಿನ ಪ್ರಶ್ನೆ ಎಸ್, ಕೋಗಿಲೆಯ ಕೂಗನ್ನು ಆಲಿಸಿದ ಮನುಷ್ಯ ಏನೆಂದು ಹೇಳಿದನು ಅಂತ ಕೇಳಿದ್ದಾರೆ. ಸೊ ಉತ್ತರ ಏನಿದೆಪ್ಪ ಅಂತಂದ್ರೆ ಎಸ್, ಕೋಗಿಲೆಯ ಕೂಗನ್ನ ಆಲಿಸಿದ ಮನುಷ್ಯ ಮಲೆಗಳಲ್ಲಿ ಉಲಿಯುವ ಓ ಕೋಗಿಲೆಯೇ ಬಲು ಚೆಲುವಿದೆ, ನಿನ್ನೀಗಾನ ಇಂಗ್ಲಿಷ್ಗೆ ತರ್ಜುಮೆ ಮಾಡಿದರೆ ಗೊರೆಯುವುದು ನೊಬೆಲ್ ಪುರಸ್ಕಾರ. ಅರಣ್ಯ ರೋದನ, ಸುಮ್ಮನೆ ಹಾಡುವೆ ಕೇಳುವವರು ಯಾರು ಇಲ್ಲಿ ಎಂದು ಹೇಳಿದನು. ಮುಂದಿನ ಪ್ರಶ್ನೆ, ದಾಶರಥಿ ಎಂದರೆ ಯಾರು ಅಂತ ಕೇಳಿದ್ದಾರೆ. ಸೊ ಉತ್ತರ ದಾಶರಥಿ ಅಂದರೆ ರಾಮ.
ಮುಂದಿನ ಪ್ರಶ್ನೆ ಇತ್ತು, ಕೋಟೆ ಗೋಡೆಗೆ ಮೆಟ್ಟಿಲುಗಳು ಯಾವುದು ಅಂತ ಕೇಳಿದರೆ, ಸೊ ನಮ್ಮ ಹೆಣಗಳೇ ಕೋಟೆ ಗೋಡೆಗೆ ಮೆಟ್ಟಿಲುಗಳು ಅಂತಕ್ಕದ್ದನ್ನು ಬರಿಬೇಕು. ಇಷ್ಟು ಒಂದಂಕದ ಪ್ರಶ್ನೆಗಳಿತ್ತು. ಇನ್ನು ಟೂ ಮಾರ್ಕ್ಸ್ ಕ್ವಶನ್ಸ್ ನೋಡಿ. ಈ ಕ್ವಶನ್ ನಂಬರ್ಗಳನ್ನ ಹಾಗೆ ನೀವು ಕಂಟಿನ್ಯೂ ಮಾಡ್ತಾ ಹೋಗಿ, ಹತ್ತಿದ್ರೆ ಇದು ಹನ್ನೊಂದು ಅಂತ ತಿಳ್ಕೊಡ್ರಿ, ಓಕೆನಾ? ಎಸ್, ದೊರೆಯ ಮಗ ದೇಶಾಂತರ ಹೋಗಲು ಕಾರಣವೇನು ಅಂತಕ್ಕದ್ದನ್ನು ಕೇಳಿದ್ದಾರೆ. ಆನ್ಸರ್ ಏನಪ್ಪಾ ಅಂದ್ರೆ, ದೊರೆಯ ಮಗ ದೇಶಾಂತರ ಹೋಗಲು ಕಾರಣವೇನೆಂದರೆ ತನ್ನ ತಂಗಿಯೊಡನೆ ಸುರಹೊನ್ನೆಯ ತೋಟಕ್ಕೆ ಹೋಗಿದ್ದ. ತನ್ನ ಪ್ರೀತಿಯ ಮಡದಿಯು ಹಿಂದಿರುಗಿ ಬರದ್ದರಿಂದ ದೊರೆಯ ಮಗನು ಬೇಸರಗೊಂಡು ಅವನಿಗೆ ಅವನ ಹೆಂಡತಿಯು ತನ್ನ ತಂಗಿಯೊಡನೆ ಸುರಹೊನ್ನೆಯ ತೋಟದಿಂದ ಹಿಂದಿರುಗಿ ಬಾರದಿರುವುದಕ್ಕೆ ಕಾರಣವಾದ ನಿಜ ಸಂಗತಿಯು ತಿಳಿಯಲಿಲ್ಲ. ಇದರಿಂದ ಬೇಸರಗೊಂಡು ಗೋಸಾಯಿ ಧರಿಸನ್ನು ಧರಿಸಿ ದೇಶಾಂತರಕ್ಕೆ ಹೊರಟು ಹೋದ. ಮುಂದಿನ ಪ್ರಶ್ನೆ, ಕೋಗಿಲೆಯ ಗಾನಕ್ಕೆ ಪ್ರಕೃತಿ ಹೇಗೆ ಸ್ಪಂದಿಸಿತು ಅನ್ನೋದು ಹನ್ನೆರಡನೇ ಉತ್ತರ ಇತ್ತು. ಏನಪ್ಪಾ ಅಂದ್ರ, ಕೋಗಿಲೆಯ ಕೂಹು ಕೂಹು ಧ್ವನಿಯನ್ನ ಕೇಳಿ ಜಗವೂ ಜುಮ್ಮೆಂದಿತು. ಕೋಗಿಲೆಯ ಧ್ವನಿಯನ್ನ ಕೇಳಿ ನೀರವ ಪರ್ತವ ಕಾನವನ ಶ್ರೇಣಿಯು ಮುದವನ್ನ ತಾಳಿ ಮರುದನಿ ನೀಡಿತು. ಕೋಗಿಲೆಯ ಗಾನವನ್ನ ಕೇಳಿ ಗಗನವು ಸುಮ್ಮನೆ ಮಾತನಾಡದೆ ಬಣ್ಣಿಸುತ್ತಿತ್ತು. ಕಣಿವೆಯಲ್ಲಿದ್ದ ಸರೋವರ ಕೋಗಿಲೆಯ ಗಾನಕ್ಕೆ ತೆರೆಗಳ ಮೂಲಕ ಚಪ್ಪಾಳೆಯನ್ನ ತಟ್ಟಿತು. ಕೋಗಿಲೆಯು ತನ್ನ ಮಧುರವಾದ ಧ್ವನಿಗೆ ತನ್ನನ್ನು ತಾನೇ ಮರೆಯುತ್ತಾ ಕೂಹು ಕೂಹು ಎಂದು ಹಾಡಿತು. ಹೀಗೆ ಕೋಗಿಲೆಯ ಗಾನಕ್ಕೆ ಪ್ರಕೃತಿ ಸ್ಪಂದಿಸಿತು. ಮುಂದಿನ ಪ್ರಶ್ನೆ, ಶ್ರೀರಾಮನು ಧಾನ್ಯಗಳ ವಿಚಾರದಲ್ಲಿ ಕೈಗೊಂಡ ತೀರ್ಮಾನ ಏನು? ಉತ್ತರ, ರಾಗಿ ಮತ್ತು ಭತ್ತಗಳು ತಮ್ಮ ಶ್ರೇಷ್ಠತೆಯನ್ನು ಹೇಳಿಕೊಂಡು ಪರಸ್ಪರ ಮತ್ಸರದಿಂದ ಜಗಳವಾಡಿಕೊಳ್ಳುತ್ತವೆ. ಆಗ ಶ್ರೀರಾಮನು ರಾಜರಾದ ನಮ್ಮಿಂದ ಇವುಗಳ ನಡುವಿನ ವ್ಯಾಜ್ಯವನ್ನು ಪರಿಹರಿಸಲು ಸಾಧ್ಯವಿಲ್ಲ. ಆದ್ದರಿಂದ ಅಯೋಧ್ಯೆಯ ಅರಮನೆಗೆ ಹರಿಹರ ಬ್ರಹ್ಮರನ್ನ ಆಹ್ವಾನಿಸಿ ಇವುಗಳಿಗೆ ನ್ಯಾಯವನ್ನು ಕೊಡಿಸುತ್ತೇನೆ. ಶ್ರೇಷ್ಠವಾದ ಧಾನ್ಯಗಳು ಎಂದು ಹೇಳಿಕೊಳ್ಳೋ ಇವರಿಬ್ಬರು ಆರು ತಿಂಗಳವರೆಗೆ ಸೆರೆಮನೆಯಲ್ಲಿರಲಿ ಎಂದು ಆಜ್ಞಾಪಿಸುತ್ತಾನೆ. ಮುಂದಿನ ಪ್ರಶ್ನೆ, ಆಟೋ ಚಾಲಕರಲ್ಲಿಯೂ ಮಾನವೀಯತೆಯನ್ನರಿತ ಪ್ರಸಂಗದ ಬಗ್ಗೆ ತಿಳಿಸಿ. ಉತ್ತರ, ಲೇಖಕರಾದ ಶ್ರೀ ಎಚ್ ನರಸಿಂಹಯ್ಯ ಅವರು ಒಮ್ಮೆ ಜಯನಗರದ ನ್ಯಾಷನಲ್ ಕಾಲೇಜಿನಲ್ಲಿದ್ದ ಕಾರ್ಯಕ್ರಮವನ್ನು ಮುಗಿಸಿ ಹೊರಡುವಾಗ ರಾತ್ರಿ ಹತ್ತು ಗಂಟೆಯಾಗಿತ್ತು. ಆಗ ಕಾಲೇಜಿನ ಹತ್ತಿರ ಆಟೋಗಾಗಿ ಕಾಯುತ್ತಿದ್ದಾಗ ಅಲ್ಲಿಯ ಕೆಲವು ಉಪಾಧ್ಯಾಯರು ಲೇಖಕರನ್ನ ಕುರಿತು, ಇಷ್ಟು ಹೊತ್ತಿನಲ್ಲಿ ಹಾಸ್ಟೆಲಿನಲ್ಲಿ ಊಟ ಇರೋದಿಲ್ಲ, ಆದುದರಿಂದ ನಮ್ಮ ಮನೆಗೆ ಬಂದು ಊಟ ಮಾಡಿಕೊಂಡು ಹೋಗಿ ಎಂದು ಒತ್ತಾಯ ಮಾಡಿದರು. ಅದಕ್ಕೆ ಅವರು, ಪರವಾಗಿಲ್ಲ, ಒಂದು ಹೊತ್ತು ಊಟ ಇಲ್ಲದೇ ಇದ್ದರೆ ಚಿಂತೆ ಇಲ್ಲ, ತುಂಬಾ ಹೊತ್ತಾಗಿದೆ ಎಂದು ಹೇಳಿ ಅಲ್ಲಿಗೆ ಬಂದ ಆಟೋ ಹತ್ತಿದ್ರು. ಈ ಮಾತನ್ನ ಸಾವಧಾನದಿಂದ ಕೇಳಿಸಿಕೊಂಡ ಆಟೋ ಚಾಲಕ ಲೇಖಕರನ್ನು, ಯಾಕೆ ಸರ್ ನಿಮಗೆ ಮನೆ ಇಲ್ವೇ, ಊಟ ಇಲ್ಲದೆ ಇದ್ರೂ ಪರವಾಗಿಲ್ಲ ಅಂತ ಹೇಳುತ್ತಿದ್ದೀರಿ ಎಂದು ಕೇಳಿದ್ರು. ಲೇಖಕರು, ಇಲ್ಲಪ್ಪ, ನನಗೆ ಮನೆಗೇನೇ ಇಲ್ಲ, ನ್ಯಾಷನಲ್ ಕಾಲೇಜ್ ಹಾಸ್ಟೆಲ್ನಲ್ಲಿದ್ದೇನೆ ಎಂದರು. ಆಟೋ ಚಾಲಕ, ಇಷ್ಟು ಹೊತ್ತಿನಲ್ಲಿ ಉಪವಾಸ ಮಲಗಿಸಿಕೊಳ್ಳಬಾರದು ಸಾರ್, ವಿಶ್ವೇಶ್ವರಪುರದಲ್ಲಿರುವ ಸಜ್ಜನರಾವ್ ಸರ್ಕಲ್ಗೆ ಹೋಗೋಣ ಬನ್ನಿ, ಅಲ್ಲಿ ಇಡ್ಲಿ ಮಾರ್ತಾರೆ, ನೀವು ಇಡ್ಲಿ ತಿನ್ನೋ ತನಕ ಕಾಯ್ತೀನಿ ಎಂದು ಆತ್ಮೀಯವಾಗಿ ವಿನಂತಿಸಿಕೊಂಡ ಲೇಖಕರು, ತುಂಬಾ thanks, ನಿಮ್ಮಂಥವರು ಬಹಳ ಅಪರೂಪ, ಆಟೋದವರಿಗೆ ಮಾನವೀಯತೆ ಇಲ್ಲ ಎಂದು ಹೇಳುತ್ತಾರೆ, ನೀವು ಅದಕ್ಕೆ ಅಪವಾದ ಎಂದು ವಂದಿಸ್ತಾರೆ.
ಮುಂದಿನ ಪ್ರಶ್ನೆ, ಲೇಖಕರ ಕವಿ ಸಾಹಿತಿಗಳ ಸ್ಥಳಕಾಲ ಕೃತಿ ಪ್ರಶಸ್ತಿಗಳನ್ನ ವಾಕ್ಯ ರೂಪದಲ್ಲಿ ಬರಬೇಕು. ಮೂರಂಕ. You are Ananthamurthy ಅವರ ಬಗ್ಗೆ ಕೊಟ್ಟಿದ್ದಾರೆ. ಸೊ you are Ananthamurthy ಅವರ ಪೂರ್ತಿ ಹೆಸರು ಡಾಕ್ಟರ್ ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ ಅಂತ. ಕಾಲ ಬಂದ್ಬಿಟ್ಟು ಕ್ರಿಸ್ತಶಕ ಹತ್ತೊಂಬತ್ತು ನೂರ ಮೂವತ್ತೆರಡು. ಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಮೇಳಿಗೆ ಗ್ರಾಮ. ಕೃತಿಗಳು ಏನಪ್ಪ ಅಂದ್ರೆ ಸುರಗಿ ಅನ್ನೋದು ಆತ್ಮಕತೆ, ಸಂಸ್ಕಾರ, ಭವ, ಅವಸ್ಥೆ, ಭಾರತೀಪುರ ಅಂತಕ್ಕಂಥ ಕಾದಂಬರಿಗಳು. ಇವರಿಗೆ ಜ್ಞಾನಪೀಠ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳನ್ನು ಲಭಿಸಿದ ಅನ್ನೋದನ್ನ ವಾಕ್ಯ ರೂಪದಾಗ ಬರೀರಿ. ಇನ್ನು ಪದ್ಯಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆದು ಲಕ್ಷಣಗಳನ್ನ ಬರಿಬೇಕು. ಅರಸುಗಳ ನಾವೆಲ್ಲ ಭೂಮಿ, ಸುರರು ನೆರೆದಿಹ ದಾನವರು ವಾನರರು ನಮಗೀ ನ್ಯಾಯವನ್ನ ಪರಿಹರಿಸಲಳ್ಳವಲ್ಲ ಅಂತ ಇದೆ. ಸೊ ಇದು ನೀವು ಫಸ್ಟ್ ಆಗಿ ಅದಕ್ಕೆ ಲಘು ಗುರು ಹಾಕಿ ಇದು ಮಾತ್ರಾಗಣ ಆಧಾರಿತ ಭಾಮಿನಿ ಷಟ್ಪದಿ ಅಂತ ಬರಿಬೇಕು. ಫಸ್ಟ್ ಲೈನಲ್ಲಿ ಮತ್ತೆ ಸೆಕೆಂಡ್ ಲೈನಲ್ಲಿ ಮೂರು ನಾಲ್ಕು ಮೂರು ನಾಲ್ಕರದ ಗಣಗಳನ್ನ ಹಾಕ್ರಿ. ಸೊ ಮೂರನೇ ಸಾಲಿನಲ್ಲಿ ಮೂರು ನಾಲ್ಕು ಮೂರು ನಾಲ್ಕು, ಸೊ ಲಾಸ್ಟ್ ಏನ್ ಬರಬೇಕು, ಒಂದು ಗುರು ಹಾಕಬೇಕು. ಸೊ ಅವಾಗ ಇದೇನಾಗ್ತದೆ, ಸರಿ ಆಗ್ತದೆ. ಇಷ್ಟನ್ನ ನೋಡ್ಕೊಳ್ರಿ. ಮುಂದಿನ ಪ್ರಶ್ನೆ, ಗಾದೆ ಮಾತನ್ನ ಮಹತ್ವದೊಂದಿಗೆ ವಿಸ್ತರಿಸಿ ಬರಿಬೇಕು. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು, ಅಥವಾ ಕುಂಬಾರನಿಗೆ ವರುಷ ದೊನ್ನೆಗೆ ನಿಮಿಷ. ಸೊ ಎರಡನ್ನೂ ಕೂಡ ತಂದಿದ್ದೀನಿ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು. ಯಾವುದೇ ಒಂದು ಗಾದೆ ಮಾತನ್ನ ಸ್ಟಾರ್ಟ್ ಮಾಡುವಾಗ ಇಷ್ಟನ್ನ ಏನ್ ಮಾಡಬೇಕು, ಕಂಪಲ್ಸರಿಯಾಗಿ ಬರಿಬೇಕು. ಗಾದೆಗಳು ವೇದಗಳಿಗೆ ಸಮಾನ ಎನ್ನುತ್ತಾರೆ. ಗಾದೆ ವೇದಕ್ಕಿಂತ ಒಂದು ಪಟ್ಟು ಮಿಗಿಲಾಗಿರುವುದರಿಂದ ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎನ್ನುವ ನುಡಿ ಹುಟ್ಟಿತು. ಹಿರಿಯರ ಅನುಭವದ ನುಡಿಮುತ್ತುಗಳೇ ಗಾದೆಗಳು. ಬಿಂದುವಿನಂಥ ಗಾದೆಯಲ್ಲಿ ಸಿಂಧುವಿನಂಥ ವಿಶಾಲಾರ್ಥ ಅಡಗಿದೆ. ಅಂತ ಮಹತ್ವದ ಗಾದೆಗಳಲ್ಲಿ ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಎಂಬ ಗಾದೆ ಸಹ ಒಂದಾಗಿದೆ ಅಂತ ನೀವೇನ್ ಮಾಡಬೇಕು, ಬರಿಬೇಕು. ಇಲ್ಲಿ ಪ್ರವಾಸ ಮಾಡಬೇಕು, ಇಲ್ಲಾಂದ್ರೆ ಪ್ರವಾಸ ಸ್ಥಾನಗಳ ಪುಸ್ತಕಗಳನ್ನ ಓದಬೇಕು ಅನ್ನೋದನ್ನ ನೀವೇನ್ ಮಾಡಬೇಕು, ಉದಾಹರಣೆಯೊಂದಿಗೆ ಕೊಡಬೇಕು. ಯಾಕಂದ್ರೆ ಕೆಲವೊಂದಿಷ್ಟು ಐತಿಹಾಸಿಕ ಸ್ಥಳಗಳ ಬಗ್ಗೆ ನಾವು ತಿಳ್ಕೊಬೇಕಾದ್ರೆ ಅಲ್ಲಿಗೆ ಹೋಗಿ ಪ್ರತ್ಯಕ್ಷವಾಗಿ ಭೇಟಿ ಕೊಡಬೇಕು, ಇಲ್ಲ ಅದ್ರ ಕಡೆತು ಪರಾಮರ್ಶನ ಮಾಡುವುದು ಅವಶ್ಯವಿದೆ ಅನ್ನೋದನ್ನ ನೀವೇನ್ ಮಾಡಬೇಕು, ಬರೆದ್ರೆ ನಿಮಗೆ ತ್ರೀ ಮಾರ್ಕ್ಸ್ ಅನ್ನ ಕೊಡ್ತಾರೆ. ಅದೇ ತರ ಕುಂಬಾರನಿಗೆ ವರುಷ ದೊನ್ನೆಗೆ ನಿಮಿಷ ಅಂತ ಇದೆ. ಸೊ ಇದನ್ನು ಗಾದೆ ಮಾತನ್ನ ಮಾಡುವಾಗ ಸೊ ಇಷ್ಟು ಕಂಪಲ್ಸರಿಯಾಗಿ ಬರ್ಕೊಡ್ರಿ. ಆಮೇಲೆ ಇಲ್ಲಿ ಏನಾದಪ್ಪ ಅಂದ್ರೆ ಕಠಿಣವಾಗಿರ್ತಕ್ಕಂಥ ಪರಿಶ್ರಮವನ್ನ ಪಡಬೇಕಾಗ್ತದ. ಅದಿಷ್ಟೇ ಅಲ್ಲದೆ ನಾವು ಹಾಳಾಗ್ಲಿಕ್ಕೆ, ವ್ಯಕ್ತಿತ್ವ ಹರಣಾಗ್ಲಿಕ್ಕೆ ಕೇವಲ ಒಂದು ನಿಮಿಷ ಸಾಕು ಅಂತಕ್ಕದ್ದನ್ನ ಈ ಗಾದೆ ಮಾತು ಹೇಳ್ತದ. ಸೊ ಅದನ್ನ ನೀವು ಸ್ಫುಟವಾಗಿ ಏನ್ ಮಾಡ್ಬೋದು, ಇಲ್ಲಿ ಕೊಟ್ಟಿದ್ದೀನಿ, ಅದನ್ನ ಪಾಸ್ ಮಾಡಿ ನೋಡ್ಕೊಡ್ರಿ. ನೆಕ್ಸ್ಟ್ ಸಂದರ್ಭ ಸಹಿತ ಸ್ವಾರಸ್ಯ ಎರಡಿದಾವ. ಬರ್ರೋ ಗುಡಿ ಸಿಕ್ಕಿತು, ಬರ್ರೋ ದೇವಾಲಯ ದೊರಕಿತು ಅಂತ ಇದೆ. ಸೊ ಇದು ಏನಾಗದಪ್ಪ ಅಂದ್ರ ಫಸ್ಟ್ ಆಯ್ಕೆ ಬರಿಬೇಕು ಸಂದರ್ಭಗಳನ್ನ ಬರೆಯುವಾಗ. ಈ ಆಯ್ಕೆವನ್ನ ಶ್ರೀ ಹಿರೇಮಲ್ಲೂರು ಈಶ್ವರನ್ ಅವರು ಬರೆದಿರುವ ಕವಿ ಕಂಡ ನಾಡು ಎಂಬ ಪ್ರವಾಸ ಕಥನದಿಂದ ಆಯ್ದ ತಲಕಾಡಿನ ವೈಭವ ಎಂಬ ಪ್ರವಾಸ ಕಥನದಿಂದ ಆರಿಸಿದ್ದಾರೆ. ಸಂದರ್ಭ: ಹುಣ್ಣಿಮೆಯ ರಾತ್ರಿಯಲ್ಲಿ ಲೇಖಕರು ಮತ್ತು ಸಾರಥಿ ನಡೆದುಕೊಂಡು ವಿಜಯಪುರದ ಅರ್ಕೇಶ್ವರ ದೇವಾಲಯವನ್ನು ಹುಡುಕಿಕೊಂಡು ಹೋಗ್ತಾರೆ. ಅನತಿ ದೂರದಲ್ಲಿ ಗಿಡಮರಗಳ ಪೊದೆಯಲ್ಲಿ ಏನೋ ಬೆಳ್ಳ ಬೆಳಗ್ಗೆ ಮುಸು ಮುಸು ಮುಸುಕು ಮುಸುಕಾಗಿ ಕಂಡಾಗ ಆನಂದದ ಆವೇಶದಲ್ಲಿ ಲೇಖಕರು ತಮ್ಮ ಗೆಳೆಯರಿಗೆ ಕೇಳುವಂತೆ ಚೀರುಧ್ವನಿಯಿಂದ ಈ ಮಾತನ್ನು ಹೇಳಿ ಕೂಗ್ತಾರೆ. ಸ್ವಾರಸ್ಯ: ಮಧ್ಯರಾತ್ರಿಯಲ್ಲಿ ವಿಜಯಪುರದ ಅರ್ಕೇಶ್ವರನ ದೇವಾಲಯವನ್ನು ಕಂಡು ಹಿಡಿದ ಲೇಖಕರ ಆನಂದ ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತವಾಗಿದೆ ಅಂತ ನೀವೇನ್ ಮಾಡಬೇಕು, ಬರಿಬೇಕಿತ್ತು.
ಇನ್ನು ಹತ್ತೊಂಬತ್ತನೇ ಪ್ರಶ್ನೆಯಲ್ಲಿ ಕೂಡ ಸಂದರ್ಭ ಇತ್ತು. ಬಾಳುವರು ಗಂಧದಲು ಜೀವತೇದು ಅಂತ ಇದೆ. ಆಯ್ಕೆ ಪ್ರಸ್ತುತ ವಾಕ್ಯವನ್ನ ಶ್ರೀ ಚನ್ನವೀರ ಕಣವಿ ಅವರು ರಚಿಸಿರುವ ಆಕಾಶ ಬುಟ್ಟಿ ಎಂಬ ಕವನ ಸಂಕಲನದಿಂದ ಆಯ್ದ ಗೆಳೆತನ ಎಂಬ ಕವನದಿಂದ ಆರಿಸಲಾಗಿದೆ. ಸಂದರ್ಭ: ಗೆಳೆಯರ ಸುಖಕ್ಕೆ ಸಂತಸಪಟ್ಟು ದುಃಖದಲ್ಲಿ ಸಹಭಾಗಿಯಾಗಿ ಜೀವನದ ರಸಪಾಕದಂತೆ ಸರಸ ವಿರಸದಲ್ಲಿ ಒಂದಾಗುವವರು ಎಂದು ಕವಿಗಳು ವರ್ಣಿಸುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಗೆಳೆತನವೆಂಬುದು ತೀಡಿದಷ್ಟು ಸುವಾಸನೆಯನ್ನು ನೀಡುವಂಥ ಗಂಧದಂತೆ ಎಂಬುದನ್ನು ಈ ಮಾತಿನ ಮೂಲಕ ಕವಿಗಳು ಸ್ವಾರಸ್ಯಪೂರ್ಣವಾಗಿ ವರ್ಣಿಸ್ತಾರೆ. ಇನ್ನು ಮುಂದಿನ ಪ್ರಶ್ನೆ, ಪದ್ಯ ಪೂರ್ಣ ಮಾಡಬೇಕು ನಾಲ್ಕಂಕಕ್ಕೆ. ಕಾಯಕದಲ್ಲಿ ನಿರತನಾದಡ ಹಿಡಿದು ಕಾಯಕದೊಳಗು ಅಥವಾ ಕಾಗೆಯ ಮರಿದಿಂದ ಹಿಡಿದು ಮುನಿವೆಂ ಅಂತವರೆಗೆ ಇದೆ. ಸೊ ಎರಡು ಪ್ಯಾರಾಗ್ರಾಫ್ ಕೊಟ್ಟಿದ್ದೀನಿ. ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದಡು ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮ ಮುಂದೆ ನಿಂದಿದ್ದಡು ಹಂಗ ಹರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು ಕಾಯಕದೊಳಗು ಅಂತಕ್ಕದ್ದನ್ನು ನೀವೇನು ಮಾಡಬೇಕಾಗಿತ್ತು ಸ್ನೇಹಿತರೆ, ಬರಿಬೇಕಿತ್ತು. ಇನ್ನೊಂದು ಪ್ಯಾರಾಗ್ರಾಫ್ ಇದೆ. ಕಾಗೆಯ ಮರಿ ಕೋಗಿಲೆಯಾಗಬಲ್ಲುದೇ, ಆಡಿನ ಮರಿ ಆನೆಯಾಗಬಲ್ಲುದೇ, ಸೀಳು ನಾಯಿ ಸಿಂಹದ ಮರಿಯಾಗಬಲ್ಲುದೇ, ಅರಿವು ಆಚಾರ ಸಮ್ಯಜ್ಞಾನವನ್ನರಿಯದೆ ನಾಮವ ಹೊತ್ತುಕೊಂಡು ತಿರುಗುವ ಗಾವೀಲರ ಮುಖವು ನೋಡಲಾಗದು ಅಮುಗೇಶ್ವರ ಅಂತ ಇತ್ತು. ಇನ್ನು ಲಾಂಗ್ ಕ್ವಶನ್ ಆನ್ಸರ್ ಇದ್ದಾವೆ. ಶತ್ರುಘ್ನಾದ್ಯರನ್ನು ಅರಣ್ಯಕನು ಸತ್ಕರಿಸಿದ ವಿಚಾರದಲ್ಲಿ ಮುದ್ದಣ್ಣ ಮನೋರಮೆಯ ನಡುವೆ ನಡೆದ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಸೊ ಇಲ್ಲಿ ಈ ಶತ್ರುಘ್ನಾದ್ಯರು ಹಿಂಬಾಲಿಸಿದ ರಾಘವನ ಯಜ್ಞಾಶವು ಅರಣ್ಯಕನೆಂಬ ತಪಸ್ವಿಯ ಆಶ್ರಮವನ್ನು ಹೊಕ್ಕಿತು. ಆ ತಪಸ್ವಿಯು ಅವರೆಲ್ಲರನ್ನ ಗೌರವಿಸಿ ಆತಿಥ್ಯವನ್ನ ನೀಡಿದನು ಎಂದು ಮುದ್ದಣ್ಣ ಹೇಳ್ತಾನೆ. ಆಗ ಮನೋರಮೆಯು ಆತಿಥ್ಯವೆಂದರೆ ಬರೀ ಬಾಯಿ ಉಪಚಾರವೇ ಎನ್ನುವ ಸಂದೇಹ ವ್ಯಕ್ತಪಡಿಸುತ್ತಾಳೆ. ಆಗ ಮುದ್ದಣ್ಣನು ಅಲ್ಲ ಅಲ್ಲ, ಬಾಯುಪಚಾರವಲ್ಲ, ಬಂದವರಿಗೆ ಸವಿಯಾದ ಊಟವನ್ನು ನೀಡಿ ಆತ್ಮೀಯವಾಗಿ ಸತ್ಕರಿಸಿದನು ಎನ್ನುತ್ತಾನೆ. ಮನೋರಮೆಯು ಸಾವಿರ ಸಾವಿರ ಇರುವ ಶತ್ರುಘ್ನನ ಸೈನ್ಯವು ಅರಣ್ಯಕನು ಅನ್ನ ಕೊಟ್ಟು ಅನ್ನ ನೀರು ಕೊಟ್ಟು ಸತ್ಕರಿಸಿದನೇ ಎಂದು ಪ್ರಶ್ನಿಸುತ್ತಾಳೆ. ಆಗ ಮುದ್ದಣ್ಣನು ಅವರೆಲ್ಲರನ್ನ ಯಥೇಚ್ಛವಾದ ರಸವತ್ತಾದ ಭೋಜನದಿಂದ ತೃಪ್ತಿಪಡಿಸಿದನು ಎಂದು ಹೇಳುತ್ತಾನೆ. ಇದು ನನಗೆ ಆಶ್ಚರ್ಯವನ್ನು ಉಂಟು ಮಾಡುತ್ತದೆ. ಈತನ ಸಾಮರ್ಥ್ಯವೆಂತಹುದು ಎಂದು ಪ್ರಶ್ನಿಸುತ್ತಾಳೆ. ಆಗ ಮುದ್ದಣ್ಣನು ಮುನಿಗಳ ತಪಸ್ಸಿನ ಮಂತ್ರದ ಹಿರಿಮೆ ಕಡಿಮೆಯೇ, ಅದು ಬೇಡಿದ ದ್ರವ್ಯವನ್ನು ಕೂಡಲೇ ತಂದು ಕೊಡೋದು ಎಂದು ಹೇಳುತ್ತಾನೆ. ಇನ್ನು ಎರಡನೇ ಕ್ವಶನ್ಸ್ ಇಲ್ಲಿ ಕೊಟ್ಟಿದ್ದೀನಿ. ಮುದ್ದಣ್ಣನಿಗೆ ಒಲಿದ ಮಂತ್ರವನ್ನು ತಿಳಿದುಕೊಳ್ಳುವ ವಿಚಾರದಲ್ಲಿ ಗಂಡ ಹೆಂಡತಿಯರ ನಡುವೆ ನಡೆದ ಸಂಭಾಷಣೆಯನ್ನು ನೀವು ಮೆಚ್ಚುವರಾ ಏಕೆ ಅಂತ ಇದೆ. ಸೊ ಆಲ್ರೆಡಿ ಇದನ್ನು ಕೂಡ ನಾನು ಕೊಟ್ಟಿದ್ದೀನಿ, ಸ್ವಲ್ಪ ಇದೆ, ಅದನ್ನು ಪಾಸ್ ಮಾಡಿ ನೋಡ್ಕೊಳ್ಳಿ. ಪತ್ರಕ್ಕೆ ಬರೋಣ. ಪತ್ರದಲ್ಲಿ ಫಸ್ಟ್ ಪತ್ರ ಬರೆದಿದ್ದೀನಿ, ಏನದ ನೋಡಿ. ನಿಮ್ಮನ್ನು ಬೆಳಗಾವಿ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿನಿ ಗೀತಾ ಅಂತ ತಿಳಿರಿ. ನಿಮ್ಮ ಶಾಲೆಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿಕೊಡುವಂತೆ ಕೋರಿ ಮಹಾನಗರ ಪಾಲಿಕೆ ಆಯುಕ್ತರಿಗೊಂದು ಪತ್ರ ಬರಲಿಕ್ಕೆ ಕೇಳಿದ್ದಾರೆ. ಸೊ ಸಿಂಪಲ್ ಆಗಿ ಬರೀಬೇಕು. ಸೊ ಫಸ್ಟ್ ಈ ಕಡೆ ದಿನಾಂಕ ಮತ್ತು ಸ್ಥಳಗಳನ್ನು ಹಾಕ್ತೀರಿ. ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು, ಸ್ಥಳ ಬೆಳಗಾವಿ. ಯಾರಿಂದ? ಗೀತಾ, ಎಂಟನೇ ತರಗತಿ, ಸರ್ಕಾರಿ ಪ್ರೌಢಶಾಲೆ ಬೆಳಗಾವಿ. ಯಾರಿಗೆ? ಮಾನ್ಯ ಆಯುಕ್ತರು, ಮಹಾನಗರ ಪಾಲಿಕೆ ಬೆಳಗಾವಿ, ಮಾನ್ಯರೇ. ವಿಷಯ: ಶಾಲೆಗೆ ಶುದ್ಧ ನೀರಿನ ಕುಡಿಯುವ ವ್ಯವಸ್ಥೆ ಮಾಡಿಕೊಡುವ ಕುರಿತು. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಶಾಲೆಯಲ್ಲಿ ನಾಲ್ಕುನೂರ ಇಪ್ಪತ್ತು ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದು ಶುದ್ಧ ನೀರಿನ ವ್ಯವಸ್ಥೆ ಇಲ್ಲದಾಗಿದೆ. ಇದರಿಂದ ನಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತಿದ್ದು, ಮಾನ್ಯರು ಇದನ್ನು ಕೂಡಲೇ ವ್ಯವಸ್ಥೆ ಮಾಡಿಕೊಡಬೇಕಾಗಿ ವಿನಂತಿ. ಗೌರವಗಳೊಂದಿಗೆ ತಮ್ಮ ನಂಬುಗೆಯ ಗೀತಾ. ಹೊರವಿಳಾಸ ಮಾನ್ಯ ಆಯುಕ್ತರು, ಮಹಾನಗರ ಪಾಲಿಕೆ, ಬೆಳಗಾವಿ. ಇನ್ನು ಲಾಸ್ಟ್ ಪ್ರಬಂಧದಲ್ಲಿ ರಾಷ್ಟ್ರೀಯ ಭಾವೈಕ್ಯ ಮತ್ತು ಪರಿಸರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ ಅಂತ ಇದೆ. ಸೊ ನೀವು ಪ್ರಬಂಧವನ್ನು ಬರಿಬೇಕಾದ್ರೆ ಏನು ಮಾಡಬೇಕಪ್ಪ ಅಂತಂದರೆ ಮೂರು ಸ್ಟೆಪ್ಸ್ಗಳನ್ನು ಹಾಕಬೇಕು. ಸೊ ಫಸ್ಟ್ ಏನು ಬರಿಬೇಕು? ಪೀಠಿಕೆ ಬರಿಬೇಕು. ಎರಡನೇದು ಏನು ಬರಿಬೇಕು? ವಿಷಯದ ನಿರೂಪಣೆ ಬರಿಬೇಕು. ಪೀಠಿಕೆ ಯಾವುದೇ ವಿಷಯ ಇರಲಿ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಒಂದು ಎರಡು ಮೂರು ಸಾಲುಗಳಲ್ಲಿ ಬರಿಬೇಕು. ಇಲ್ಲಿ ಬರೆದಿದ್ದಾರೆ, ಜನ ಮಾತನಾಡುವ ಒಂದು ನಿರ್ದಿಷ್ಟವಾದ ಭೌಗೋಳಿಕ ಪ್ರದೇಶವನ್ನ ದೇಶ ಅಂತಾರೆ. ಎಲ್ಲ ಜನರು ತಾವೇ ಒಂದೇ ಎಂಬ ಭಾವನೆಯನ್ನು ಹೊಂದೋದೇ ಐಕ್ಯತೆ. ಅದೇ ರೀತಿ ದೇಶದಲ್ಲಿ ವಾಸಿಸುವ ಜನರೆಲ್ಲರೂ ತಮ್ಮ ಧರ್ಮ, ಜಾತಿ, ಕುಲ, ಭಾಷೆಗಳನ್ನ ಬದಿಗೊತ್ತಿ ಒಂದೇ ಕುಟುಂಬದ ಸದಸ್ಯಂತೆ ಮಾಡುವುದನ್ನು ರಾಷ್ಟ್ರೀಯ ಭಾವೈಕ್ಯ ಅಂತ ಕರಿತೀವಿ. ಇನ್ನು ಈ ವಿಷಯದ ನಿರೂಪಣೆಯಲ್ಲಿ ರಾಷ್ಟ್ರೀಯ ಭಾವೈಕ್ಯ ಅಂದ್ರೆ ಹೇಗೆ ಮೂಡಿಸ್ಬೇಕು, ಹಬ್ಬಗಳನ್ನ ಆಚರಿಸಬೇಕು, ಸಹೋದರತೆ ಭಾವನೆಗಳು ಇರಬೇಕು, ಮೌಲ್ಯಗಳನ್ನು ತಿಳಿದುಕೊಳ್ಬೇಕು ಅನ್ನೋದನ್ನ ಒಂದೆರಡು ಪ್ಯಾರಾಗ್ರಾಫ್ ಬರಿಬೇಕು. ಲಾಸ್ಟ್ ಥರ್ಡ್ ಸ್ಟೆಪ್ ಏನಪ್ಪಾ ಅಂದ್ರೆ ಉಪಸಂಹಾರ. ಅಂದ್ರೆ ಈ ರಾಷ್ಟ್ರೀಯ ಭಾವೈಕ್ಯದ ಬಗ್ಗೆ ನಿಮ್ಮ ಅನಿಸಿಕೆಗಳು. ಅಂದ್ರೆ ಎಲ್ಲರೂ ಎಲ್ಲರಿಗಾಗಿ ಎಂಬ ಮಂತ್ರದಿಂದ ಕಣ್ಣು ಬೇರೆಯಾದರೂ ನೋಟ ಒಂದೇ, ಭಾಷೆ ಬೇರೆಯಾದರೂ ಭಾವ ಒಂದೇ, ಜಾತಿ ಕುಲ ಧರ್ಮ ಬೇರೆ ಬೇರೆಯಾದರೂ ಬಾಳುವ ದೇಶ ಒಂದೇಯಾಗಿದೆ ಎಂದ ಮೇಲೆ ನಾವೆಲ್ಲ ಒಂದೇ ತೊಟ್ಟಿಲಲ್ಲಿ ಬೆಳೆಯುವ ಜನರು, ನಾವು ಭಾರತೀಯರು ಐಕ್ಯತೆ ಮಂತ್ರ ಪಠಿಸುವರಾಗಬೇಕೆಂದು ನಮ್ಮ ನಿಮ್ಮೆಲ್ಲರ ಆಶಯವಾಗಬೇಕಿದೆ ಅಂತ ಹೇಳಿ ಇದನ್ನು ಮುಗಿಸ್ಬೇಕು. ಇನ್ನೊಂದು ಕೊಟ್ಟಿದ್ದಾರೆ, ಪರಿಸರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ. ಸೊ ಇಲ್ಲಿನೂ ಕೂಡ ಫಸ್ಟ್ ಪೀಠಿಕೆಯಲ್ಲಿ ಸೊ ಪರಿಸರದ ಅರ್ಥವನ್ನು ಬರಿಬೇಕು. ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಜೈವಿಕ ಮತ್ತು ಅಜೈವಿಕ ಘಟಕಗಳೇ ಪರಿಸರಗಳು. ಬಟ್ ಇವತ್ತು ಪರಿಸರ ಏನಾಗ್ತಾ ಇದೆ, ಹಾಳಾಗ್ತಾ ಇದೆ. ಪರಿಸರ ಸಂರಕ್ಷಣೆ ಮಾಡಬೇಕು, ಅದರಲ್ಲಿ ನಮ್ಮ ವಿದ್ಯಾರ್ಥಿಗಳ ಪಾತ್ರ ಅತಿ ಅವಶ್ಯ ಅಂತ ಬರೀರಿ. ಇನ್ನು ವಿಷಯದ ವಿವರಣೆಯಲ್ಲಿ ಪರಿಸರ ಸಂರಕ್ಷಣೆಯಲ್ಲಿ ನಾವೆಲ್ಲ ಏನ್ ಮಾಡ್ಬೋದು, ಶಾಲೆಗಳಲ್ಲಿ ಅರಿತುಕೊಂಡು ನಾವೇನ್ ಮಾಡೋದು, ಮರಗಿಡಗಳನ್ನು ಹಚ್ಬೋದು, ಮರಗಿಡಗಳ ಪೋಷಣೆ, ಮರಗಿಡಗಳ ಜಾಗೃತಿ, ಮರಗಿಡಗಳ ರಕ್ಷಣೆಗಾಗಿ ಕೈಗೊಂಡ ಕ್ರಮಗಳನ್ನು ಬೀದಿ ನಾಟಕ, ಹಾಡು, ಕಥೆ.